ಮಂಡ್ಯ ಜಿಲ್ಲೆಯಲ್ಲಿ ನಿರ್ಮಿತಿ ಕೇಂದ್ರದ ಅಧಿಕಾರಿಗಳಿಂದ ವ್ಯಾಪಕ ಭ್ರಷ್ಟಾಚಾರ ನಡೆದಿದ್ದು, ಅಕ್ರಮದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಂಡು ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಸಾಮಾಜಿಕ ಕಾರ್ಯಕರ್ತ ಮಧು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಿತಿ ಕೇಂದ್ರದಿಂದ ನಿರ್ಮಿಸಲಾಗುವ ಕಟ್ಟಡಗಳ ನಿರ್ಮಾಣದಲ್ಲಿ ಭಾರೀ ಅವ್ಯವಹಾರ ನಡೆಸಿರುವ ಕೇಂದ್ರದ ನಿವೃತ್ತ ಯೋಜನಾ ವ್ಯವಸ್ಥಾಪಕ ನರೇಶ್ ನಾಲ್ಕಾರು ಕೋಟಿ ರೂಪಾಯಿ ಲಪಟಾಯಿಸಿದ್ದಾರೆ ಅಂತ ದೂರಿದರು. ಮದ್ದೂರು ತಾಲೂಕಿನ ಹರಕನಹಳ್ಳಿ ಗ್ರಾಮದಲ್ಲಿ ಶಾಲಾ ಕಟ್ಟಡದ ಕಾಮಗಾರಿ ಆರಂಭಿಸದೆ ಕಟ್ಟಡ ಕಾಮಗಾರಿಗೆ ಮೀಸಲಿಟ್ಟಿದ್ದ ಇಪ್ಪತ್ತೈದು ಲಕ್ಷ ರೂಪಾಯಿಗಳಲ್ಲಿ ಮುಂಗಡ ಹಣ ಹದಿನೆಂಟು ಪಾಯಿಂಟ್ ಏಳು ಐದು ಲಕ್ಷ ಬಿಡುಗಡೆಯಾಗಿದ್ದು, ಕೇಂದ್ರದ ಸಿಬ್ಬಂದಿಯೇ ಆದ ಸುನೀಲ್ ಹದಿನೆಂಟು ಪಾಯಿಂಟ್ ಏಳು ಐದು ಬಿಡುಗಡೆಯಾಗಿದ್ದು, ಕೇಂದ್ರದ ಸಿಬ್ಬಂದಿಯಾದ ಸುನೀಲ್ ಹೆಸರಿನಲ್ಲಿ ನಕಲಿ ಬಿಲ್ಲನ್ನು ಸೃಷ್ಟಿಸಿ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಲೂಟಿ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಇಷ್ಟಲ್ಲದೆ ಜಿಲ್ಲೆಯಲ್ಲಿ ಹೀಗೆಯೇ ಹಲವು ಕಟ್ಟಡ ನಿರ್ಮಾಣ ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆಸಿರುವ ನರೇಶ್ ಸುಮಾರು ನಾಲ್ಕು ಕೋಟಿಗೂ ಹೆಚ್ಚು ಹಣ ನುಂಗಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದರು.
ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿರ್ತಕ್ಕಂಥ ಮ ಅವರ ಮದ್ದೂರು ತಾಲೂಕು ಕೊಪ್ಪ ಹೋಬಳಿ ಹರಕನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡದ ಕಾಮಗಾರಿಗೆ ಅಂತ ಹೇಳಿ ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆಗ್ತದೆ. ಇಪ್ಪತ್ತೈದು ಲಕ್ಷಕ್ಕೆ ಎಸ್ಟಿಮೇಷನ್ ಆದ ನಂತರ ಇದಕ್ಕೆ ಯಾವುದೇ ರೀತಿಯಾದಂಥ ಆಡಳಿತಾತ್ಮಕ ಅನುಮೋದನೆ ಮತ್ತು ತಾಂತ್ರಿಕ ಅನುಮೋದನೆ ಇರುವುದಿಲ್ಲ. ಯಾವುದೇ ರೀತಿಯಾದಂತಹ ತಾಂತ್ರಿಕ ಅನುಮೋದನೆ ಅಂದರೆ ಟೆಕ್ನಿಕಲ್ ಸ್ಕ್ರೂಟ್ನಿ ಆಗದೇ ಇದ್ದರೆ ಅವ್ರೇನು ಮಾಡ್ತಾರೆ, ಕೆಲಸ ಶುರುವಾಗಿದೆ ಅಂತ ಹೇಳಿ ಅವ್ರಿಗೆ ಮುಂಗಡ ಹಣ ರಿಲೀಸ್ ಆಗುತ್ತೆ. ಹದಿನೆಂಟು ಲಕ್ಷದ ಎಪ್ಪತ್ತೈದು ಲಕ್ಷ ಮುಂಗಡ ಹಣ ರಿಲೀಸ್ ಆಗುತ್ತೆ. ಆ ಹದಿನೆಂಟು ಲಕ್ಷ ಎಪ್ಪತ್ತ ಐದು ಸಾವಿರಗಳಲ್ಲಿ ಒಂದು ಸಾವಿರದ ಎರಡು ಸಾವ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಗಳನ್ನು ದುರ್ಬಳಕೆ ಮಾಡಿರ್ತಾರೆ. ಯಾವ ರೀತಿ ದುರ್ಬಳಕೆ ಮಾಡಿರ್ತಾರೆ ಅಂತಂದರೆ, ಸುನೀಲ್ ಅಂತ ಕಾಂಟ್ರಾಕ್ಟರ್ನ ಇವರೇ ಕ್ರಿಯೇಟ್ ಮಾಡ್ತಾರೆ, ಲೇಬರ್ ಕಾಂಟ್ರಾಕ್ಟರ್ ಅಂತ. ಬಟ್ ಮೋರ್ ಎವರ್ ಸುನೀಲ್ ಅಂತಕ್ಕಂಥವನು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ. ಸುನೀಲ್ ಅಂತಕ್ಕಂಥವ್ರು ಅದೇ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಉದ್ಯೋಗಿ. ಅವರನ್ನು ನಕಲಿ ಗುತ್ತಿಗೆದಾರ ಅಂತ ಸೃಷ್ಟಿ ಮಾಡ್ಕೊಂಡು ಲೇಬರ್ ಚಾರ್ಜ್ ಲೇಬರ್ ಚಾರ್ಜ್ ಅಂತೇಳಿ ನಮೂದಿಸಿ ಲೇಬರ್ ಬಿಲ್ ಅವರ ಕಚೇರಿ ಟಿಪ್ಪಣಿನಲ್ಲಿದೆ, ಅವರ ಕಚೇರಿ ಟಿಪ್ಪಣಿನಲ್ಲಿದೆ. ಅವ್ರ ಕಚೇರಿ ಟಿಪ್ಪಣಿಲಿರುವಂತೆ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಗಳು ಹಣ ಡ್ರಾ ಆಗುತ್ತೆ. ಆದರೆ ದುರ್ದೈವ ಏನಂದರೆ ಅಲ್ಲಿ ಕೆಲಸನೇ ಆರಂಭ ಆಗಿಲ್ಲ. ಆಫೀಸ್ ನೋಟಲ್ಲಿ ಖಂಡಿಕೆ ಮೂರು ಅವರೇ ಹೇಳಿರುವಂತೆ ಕಾಮಗಾರಿ ಪ್ರಗತಿಯಲ್ಲಿದ್ದು ಕಾಮಗಾರಿಗೆ ಇಲ್ಲಿವರೆಗೆ ಹದಿನೆಂಟು ಲಕ್ಷದ ಎಪ್ಪತ್ತ ಐದು ಲಕ್ಷಗಳು ಎಪ್ಪತ್ತೈದು ಸಾವಿರಗಳು ಬಿಡುಗಡೆಯಾಗಿರ್ತದೆ, ರು ಇಲ್ಲ ಲಕ್ಷಗಳು ಖರ್ಚಾಗಿರ್ತದೆ. ಅಂದರೆ ಯಾವುದೇ ಖರ್ಚಾಗಿಲ್ಲ ಅಂತ ಹೇಳ್ತಿದ್ದಾರೆ. ಯಾವುದೇ ಖರ್ಚಾಗಿಲ್ಲ. ಖರ್ಚಾಗಿಲ್ಲ ಅಂದಮೇಲೆ ಈ ಲೇಬರ್ ಬಿಲ್ ಎಲ್ಲಿಂದ ಬಂತು? ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿ ಲೇಬರ್ ಬಿಲ್ ಹೆಂಗೆ ಡ್ರಾ ಆಗ್ತು? ಕೆಲಸನೇ ಪ್ರಾರಂಭ ಆಗಿಲ್ಲ ಅಂತ ಅವರೇ ಹೇಳ್ತಿರೋದು. ಅದೇ ಅವರೇ ಕೊಟ್ಟಿರ್ತಕ್ಕಂಥ ಆಫೀಸ್ ನೋಟ್. ಮತ್ತು ಲೆಡ್ಜರ್ ಸೀಟಲ್ಲಿ ಹಣ ಕೂಡ ಡ್ರಾ ಆಗಿದೆ, ಲೆಡ್ಜರ್ ಸ್ಟಾರ್ಟ್ ಆಗಿದೆ. ಆಮೇಲೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಇದೆ, ಕೊನೆ ಸೀಟಲ್ಲಿದೆ ನೋಡಿ. ಕ್ಲೋಸಿಂಗ್ ಬ್ಯಾಲೆನ್ಸ್ ಅಂತ ತೋರಿಸಿ ಒಂದು ಲಕ್ಷದ ಎರಡು ಸಾವಿರದ ಆರುನೂರ ಹತ್ತು ರೂಪಾಯಿನ ಡ್ರಾ ಮಾಡಿದೆ, ಮಿಸ್ಯೂಸ್ ಕೂಡ ಆಗೋಗಿದೆ. ಅವರು ಡಿ ಸಿ ಅವರು ಅಲ್ಲೇ ಹೇಳ್ತಾರೆ, sometimes he may be keep quiet. D C ಅವರಿಗೆ sometimes he may be keep quiet, ಯಾಕೆ ಅಂತ ನನಗೆ ಅರ್ಥ ಆಗಲ್ಲ. ಹಲವಾರು ದೂರುಗಳು ನೀಡಿದ್ರು ಯಾವುದೇ ಆಯ್ತಪ್ಪ ಮಾಡ್ತೀನಿ ಹಾಗೆ ಅಂತ ಹೇಳಿದ್ರೆ, ಬಟ್ ಯಾವುದೇ ರೀತಿ ಮಾಡಲ್ಲ. ಬಟ್ ಇದನ್ನು ಈ ದೂರುಗಳು ನೀಡಿದಾಗಲೂ ಅಷ್ಟೇ ನಾನು ಕೂಲಂಕುಷವಾಗಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಕಂಡಕ್ಟ್ ಮಾಡಬೇಕಂತ ಮಾಡಿದ್ದಾರೆ. ಬಟ್ ಅದು ಈ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗಬೇಕು ಅಂದಾಗ ನಮಗೆ ನೋಟಿಸ್ ಮಾಡಿ ನಮ್ಮ ಮುಖಾಂತರ ಆಗಬೇಕು ಅಂತ ಹೇಳಿದ್ದೀವಿ. ಬಟ್ ಅದನ್ನು ಯಾವ ರೀತಿ ಕಾರ್ಯಗತಗೊಳಿಸ್ತಾರೆ ಡಿ ಸಿ ಅವರು, ಅದು ಅವ್ರಿಗೆ ಬಿಟ್ಟಂಥ ವಿಚಾರ.